ಹಾ, ಏನ್ ಹೇಳ್ತೀರಾ ಗೋಪಾಲಕೃಷ್ಣ ಬೆಳೆಯವ್ರ ಬಗ್ಗೆ?
ಗೋಪಾಲ್ ಕೃಷ್ಣ ಅವರು ಬರೀ ಒಳ್ಳೆ ಮನುಷ್ಯ ಆದ್ರೆ ಆಗೋದಿಲ್ಲ. ಮತ್ತೆ ಈ ಜನರಿಗೆ ವೈಯಕ್ತಿಕ ಸಹಾಯ ಮಾಡಿದ್ರೆ ಆಗೋದಿಲ್ಲ.
ಹಾ ಹಾ
ಅಭಿವೃದ್ಧಿ ಅಂದ್ರೆ ಈ ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಾಕೊಳ್ಬೇಕು.
ಹಾಕೊಳ್ಬೇಕಾಗತ್ತೆ.
ಮತ್ತೆ ಮೇಲಾಗಿ ಜನರು ಇತ್ತೀಚೆಗೆ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ತಗೋಬೇಕು.
ತಗೋಬೇಕು ಅಲ್ವಾ? ಅಂದ್ರೆ ನೀವು ಹೇಳೋದೀಗ ಹೊಸ ಕಟ್ಟಡದಲ್ಲಿ ಮೀನು, ಮಾಂಸ, ಕೋಳಿ ಇವೆಲ್ಲವೂ ವ್ಯಾಪಾರಕ್ಕೆ ವ್ಯವಸ್ಥೆ ಮಾಡಿದ್ರೆ ಸುತ್ತಮುತ್ತಲಿನ ಪರಿಸರ ಮಾಲಿನ್ಯ ಆಗೋದಿಲ್ಲ ಅಂತ ಹೇಳ್ತೀರಾ?
ಖಂಡಿತ. ನೀವ್ ಹೇಳೋದ್ ಮಾತು 100ಕ್ಕೆ 100 ಸತ್ಯ. ಯಾಕೆ ಅಂತಂದ್ರೆ ಹಿಂದೆ ಕಾಗೋಡು ತಿಮ್ಮಪ್ಪನವರು ಕಷ್ಟಪಟ್ಟು ಇದು ಜಾಗ ಸ್ಯಾಂಕ್ಷನಿಂಗ್ ತಗೊಂಡು ಹಾಲಪ್ಪನವರು ಅದನ್ನ ಮುಂದುವರಿಸಿದ್ರು. ಗೋಪಾಲ್ ಕೃಷ್ಣ ಅವರು ಬಂದು ಉದ್ಘಾಟನೆ ಮಾಡ್ಬೇಕಷ್ಟೇ ಇರೋದ್ರಾಗೆ. ಯಾಕೆ ಅದನ್ನ ನಿಧಾನ ಮಾಡ್ತಾ ಇದಾರೆ ಅಂತ ಗೊತ್ತಾಗ್ತಿಲ್ಲ. ನಾನು ಕೂಡ ಗಮನಕ್ಕೆ ತಂದಿದ್ದೀನಿ. ಆದಷ್ಟು ಬೇಗ ಅಲ್ಲಿ ಶಿಫ್ಟ್ ಮಾಡೋದ್ರಿಂದ ಇವರಿಗೆ ಸೆಲ್ಲರಿಗೆ ಏನ್ ತೊಂದರೆ ಆಗಲ್ಲ. ಗ್ರಾಹಕರು ಎಲ್ಲಿದ್ರು ಹುಡುಕಿ ಬಂದೇ ಬರ್ತಾರೆ.
ಹೌದೌದೌದು.
ಮತ್ತೆ ಬಂದ್ರೆ ಇಲ್ಲಿ ಪಾರ್ಕಿಂಗ್ ಗಿರ್ಕಿಂಗ್ ಎಲ್ಲದಕ್ಕೂ ಕೂಡ ಅನುಕೂಲ ಆಗ್ತದೆ.
ಅನುಕೂಲ ಆಗತ್ತೆ.
ಪಾರ್ಕಿಂಗ್ ಅನುಕೂಲ ಆಗ್ತದೆ. ಮತ್ತೆ ಪರಿಸರ ಚೆನ್ನಾಗಿಡ್ಬೋದು.
ಹೌದೌದೌದು.
ಮತ್ತೆ ಈ ನಾಯಿಗಳ ಕಾಟನ್ನೆಲ್ಲ ಕಮ್ಮಿ ಮಾಡ್ಬೋದು. ನಾಯಿಗಳ ಕಾಟ, ಮತ್ತೆ ಈ ಹೆಗ್ಗಣದ ಕಾಟ. ಒಂದ್ ಸಣ್ಣ ಉದಾಹರಣೆ ಹೇಳ್ತೀನಿ ಕೇಳ್ರಿ. ನಮ್ಮಲ್ಲಿ ಶುಂಠಿ ಶಫಿಯುಲ್ಲಾ ಸಾಹೇಬ್ರಿದ್ದಾರೆ. ಒಂದು ಬಕ್ರೀದ್ ಹಬ್ಬಕ್ಕೆ ಒಂದು ಒಳ್ಳೆ ಕುರಿ ಸಾಕಿದ್ರು ಇಲ್ಲಿ. ಕುರಿ ಸಾಕಿದ್ರು ಅವರು. ಒಂದ್ ದಿವಸ ಏನಾಯ್ತು ಅಂದ್ರೆ ಈ ನಾಯಿಗಳು ಹೋಗಿ ನಾಳೆ ಹಬ್ಬ, ಹಿಂದಿನ ದಿವಸ ಕುರಿನೆಲ್ಲ ಹಿಡ್ಕೊ ತಿಂದ್ಬಿಡ್ಬೇಕ.
ಹಾ ಹಾ ಹಾ
ಏನ್ ಮಾಡ್ಬೇಕು ಹಿಂಗಾದ್ರೆ? ಇದ್ರ ಬಗ್ಗೆ ಇವರು ಗಮನ ತಗೋಬೇಕು, ನಗರಸಭೆಯವರು ತಕ್ಷಣ ಗಮನ ತಗೋಬೇಕು.
ಅಂದ್ರೆ
ಕೌನ್ಸಿಲರ್ ಕೂಡ ಅದ್ರ ಬಗ್ಗೆ ಗಮನ ತಗೋಬೇಕು ಅಂತ ಹೇಳೋದು.
ಅಂದ್ರೆ ಬೇಜವಾಬ್ದಾರಿ ಅಂತ ಹೇಳ್ತೀವಿ, ನಗರಸಭೆಯಲ್ಲಿ ಬೇಜವಾಬ್ದಾರಿ ಮಾಡ್ತೀವಿ.
ಖಂಡಿತ ಬೇಜವಾಬ್ದಾರಿನೇ. ಅದ್ರ ಬಗ್ಗೆ ಉಗ್ರ ಪ್ರತಿಭಟನೆ ಆಗ್ಲೇಬೇಕು ಅಂತ ಹೇಳೋಣ.
ನಿಮ್ ನಾಯಕ ಬೇರೆ ಆಗ್ಲಿ ಹಾಗಾದ್ರೆ.
ಖಂಡಿತ ಮಾಡೋಣ. ಅದಕ್ಕೇನಂತೆ, ಒಳ್ಳೇದು ಸತ್ಯ ಹೇಳಕ್ಕೆ ಯಾರು ಹೆದರಿಕೆ?
ಯಾರ ಹೆದರಿಕೆ? ಸರ್, ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು?
ನಮ್ಮ ಹೆಸರು ಫಿಜರ್ ಅಲ್ಲಿ.
ಏನ್ ಮಾಡಿದ್ರಿ ಸರ್ ತಾವು?
ನಾವು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತೀವಿ.
ಹೌದಾ ಸರ್? ಈ ವ್ಯವಸ್ಥೆ ಬಗ್ಗೆ ಏನ್ ಹೇಳ್ತೀರಾ ಸರ್?
ಯಾವ್ದು ಬಗ್ಗೆ? ಮಾರ್ಕೆಟ್ ಬಗ್ಗೆ ಎಂತದ್ದು ಮಾಡಿಲ್ಲ, ಇಂಪ್ರೂವ್ಮೆಂಟ್ ಏನಿಲ್ಲ.
ವ್ಯವಸ್ಥೆ ಬಗ್ಗೆ.
ಕಟ್ಟಿದೆ ಸರಿ ಇಲ್ಲ ಅದು.
ಹಾ.
ಕಟ್ಟಿದೆ ಸರಿ ಇಲ್ಲ.
ಎಷ್ಟು ವರ್ಷ ಬಿಲ್ಡಿಂಗ್ ಕಟ್ಟಿ?
ಕಟ್ಟಿ ಹೆಚ್ಚು ಕಮ್ಮಿ ಒಂದು 5-6 ವರ್ಷ ಆಗಿರ್ಬೋದು.
ಹಾ ಹಾ
ಅಲ್ಲಿ ಪಬ್ಲಿಕ್ ಹೋಗೋದು ಭಾರಿ ತೊಂದರೆ ಆಗತ್ತೆ. ಆಮೇಲೆ ಮಾರ್ಕೆಟೇ ಸರಿ ಇಲ್ಲ ಅದು. ಕಟ್ಟಿದ ವ್ಯವಸ್ಥೆನೇ ಸರಿ ಇಲ್ಲ ಅದು.
ಸರಿ ಇಲ್ವಾ? ಅಂದ್ರೆ ಒಟ್ಟಾರೆ ಓಪನ್ ಇಲ್ಲ.
ಇಲ್ಲ, ಈ ರೀತಿ ಓಪನ್ ಇಲ್ಲ. ಇಷ್ಟೇ ಇರೋದು ಗ್ಯಾಪ್.
ಅಂದ್ರೆ ಅದು ಕಟ್ಟಡದ ಗುಣಮಟ್ಟ ಮತ್ತು ವಿನ್ಯಾಸ ಸರಿ ಇಲ್ಲ ಅಂತೀರಾ?
ಕಟ್ಟಿದೆ ಸರಿ ಇಲ್ಲ.
ಸರಿ ಇಲ್ಲ, ಸರಿ ಇಲ್ಲ.
ಓಪನ್ ಮಾರ್ಕೆಟ್
ಯಾಕೆಂದ್ರೆ ಮಾರ್ಕೆಟ್ ಅಂದ್ರೆ ಫಿಶ್ ಮಾರ್ಕೆಟ್ ಅಂದ್ರೆ ನಿಮಗೆ ಓಪನ್ ಆಗಿ ಇರ್ಬೇಕು.
ಹೌದೌದೌದೌದು.
ಓಪನ್ ಇಲ್ಲ ಅಂದ್ರೆ ಅಲ್ಲಿ ತುಂಬಾ ಕಷ್ಟ ಆಗುತ್ತೆ. ಯಾರಾದ್ರೂ ಕಸ್ಟಮರ್ ಹೋದ್ರೆ ಅವರಿಗೆ
ಇಕ್ಕಟ್ಟಾಗತ್ತೆ, ಇಕ್ಕಟ್ಟಾಗತ್ತೆ.
ಇಲ್ಲೇ ನೋಡಿ, ಈಗ ಇಕ್ಕಟ್ಟಿದೆ, ಇಷ್ಟು ಓಪನ್ ಇದೆ ಮಾರ್ಕೆಟ್.
ಹೌದು, ಇಕ್ಕಟ್ಟು. ಹೌದೌದೌದು. ಊರು ಬೀಳ್ತಾ ಇದೆ.
ಬಿಲ್ಡಿಂಗ್.
ಹಾ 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 ಲೀಕೇಜ್ ಲೀಕೇಜ್.
ಬಿಲ್ಡಿಂಗ್ ಸ್ವಲ್ಪ ಲೀಕೇಜ್ ನೋಡಿ.
ಈ ಒಂದೇ ಮುಂಚಿನ ಎರಡು ಶಾಪ್ ಇದೆ ನಮ್ದು. ನಮ್ಗೆ ಸಿಕ್ಲಿಲ್ಲ ಇನ್ನೊಂದಾಗ. ನಮ್ದು ಮುಂಚೆ ಡ್ರೈ ಫಿಶ್ ಮಾರ್ಕೆಟ್ ಇತ್ತು ನಮ್ದು. ಇನ್ನೊಂದಾಗ ನಮ್ಗೆ ಸಿಕ್ಲಿಲ್ಲ.
ಹಾ, ಹಾ, ಹಾ.
ಅದ್ರದ್ದು ನಾವು ಕಂದಾಯ ಎಲ್ಲ ಇದ್ ಮಾಡ್ತಾ ಇದೀವಿ, ಕಟ್ತಾ ಇದ್ವಿ. ಇನ್ನೊಂದಾಗ ನಮ್ಗೆ ಹರಾಜಲ್ಲಿ ಏನಂತ option ಅಂತೂ ಬಂದಿಲ್ಲ.
ಬಂದಿಲ್ಲ.
ಅದೇ ಅದೇ ಇದೆ ಇಲ್ಲ. ಹಾಲಪ್ಪರವರು ಇದ್ರೆ ಅವ್ರು ಚೆನ್ನಾಗಿ ಮಾಡ್ತಿದ್ರು. ಈ ನಮ್ಮ ಇವ್ರು ಇದ್ರಲ್ಲ, ಸರಿ ಇಲ್ಲ.
ಅಲ್ಲ, ಅವರಿದ್ದಾಗಲೂ ಅವರ ಇದ್ದಾಗಲೂ ಕಟ್ಟಡ ಮುಕ್ತಾಯಗೊಂಡಿದ್ದಾರೆ, ಮಾಡಿಲ್ಲ ಅವರು.
ಈಗ ಅವ್ರು ಇಲ್ಲ ಅಲ್ಲ. ಯಾಕೆ ಅಂದ್ರೆ ಈಗ ಒಂದು MLA ಅಂದ್ರೆ ಊರಿಗೆ ಕರೆಕ್ಟ್ ಆಗಿ ನೋಡ್ಬೇಕು.
ಅಂದ್ರೆ ಈಗಿನ ಶಾಸಕ ಸರಿ ಸರಿ ಕೆಲಸ ಮಾಡ್ತಿಲ್ಲ ಅಂತ ಹೇಳ್ತೀರಾ?
ಒಂದು ಕೆಲಸ ಸರಿ ಆಗ್ತಾ ಇಲ್ಲ.
ಹಾ, ಹಾ.
ಯಾಕೆ ಹಾಲಪ್ಪ ಅವರ ಬಗ್ಗೆ ನಾನು ಹೇಳ್ತೀನಿ, ಹಾಲಪ್ಪ ಅವರು ಇದ್ರೆ ಇನ್ನು ತನಕ ನಮ್ಗೆ ಅಭಿಮಾನಿ.
ನೀವು ಹಾಲಪ್ಪನವರ ಅಭಿಮಾನಿನಾ? ಓಕೆ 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 ನೋಡಿ, ಈಗಾಗಲೇ ನಾವು ಹಲವರ ಅಭಿಪ್ರಾಯವನ್ನ ಪಡೆದ್ವಿ. ಒಟ್ಟಾರೆಯಾಗಿ ಈ ಒಂದು ಮೀನು ಮಾರುಕಟ್ಟೆ ಇಲ್ಲಿ ಸಾಗರದಲ್ಲಿ ಮೊದಲಿನ ಹಾಗೆಲ್ಲ ಸಮುದ್ರದಿಂದ ಒಳ್ಳೊಳ್ಳೆ ಮೀನುಗಳು ಬರ್ತವೆ, ಸಮೀಪದ ಹೊಳೆಯಿಂದ ಒಳ್ಳೊಳ್ಳೆ ಮೀನುಗಳು ಬರ್ತವೆ. ಇದನ್ನು ಖರೀದಿ ಮಾಡ್ಲಿಕ್ಕೆ ಭಾನುವಾರದಂದು ಜನ ನೂಕು ನುಗ್ಗಲಾಗ್ತಾರೆ. ಆದ್ರೆ ಇದಕ್ಕೊಂದು ಸರಿಯಾದ ವ್ಯವಸ್ಥೆ ಮಾಡ್ಲಿಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ಏನ್ ಹೇಳ್ತೀರಿ? ವ್ಯವಸ್ಥೆ ಹೇಗಿದೆ ಇದೆಲ್ಲ?
ವ್ಯವಸ್ಥೆ ಏನು ಸರಿ ಇಲ್ಲ ಸರ್. ಬಹಳ ವರ್ಷ ಆಯ್ತು, ನಾವು ಟಾಪಲ್ ಕಡೆ ಹಕ್ಕಿ ಪಿಕ್ಕಿ ಜನ ಇರ್ತೀರಿ, ಆ ತರ ಕುತ್ಕೊಂಡಿದೀವಿ. 5 ವರ್ಷ ಆಯ್ತು. ಮೇಡಮ್ ಹೇಳಿದೀನಿ ಸರಿ. ಮೇಲೆ ಸೀಟ್ ಹೊಡೆದೋಗಿದೆ, ಹಾಕ್ಕೊಡ್ತೀನಿ, ಬರ್ಲೇ ಇಲ್ಲ.
ಯಾವ ಮೇಡಮ್?
ಮುಂಚೆ ಇದ್ರಲ್ಲ ನಮ್ಮ ಇಲ್ಲಿ ಇವರು.
AC ಅವರಾ?
ಅಲ್ಲ ಅಲ್ಲ, ಇಲ್ಲಿ ನಗರಸಭೆ.
ನಗರಸಭೆ, ಹಾ ಹಾ ಹಾ.
ನೋಡ್ಕೊಂಡು ಹೋದ್ರು, ಏನು ಮಾಡಿಲ್ಲ. ನಾವು ಪ್ಲಾಸ್ಟಿಕ್ ಹಾಕಿ ಕುತ್ಕೊಂಡಿದ್ವಿ, ಮೇಲೆ ಸೀಟ್ ಎಲ್ಲ ಹೊಡೆದೋಗಿದೆ. ನೀರಿನ ವ್ಯವಸ್ಥೆ ಎಲ್ಲ ಏನು ಸರಿ ಇಲ್ಲ.
ಹಾ ಹಾ
ಎಲ್ಲ ಹಾಳಾಗಿದೆ. ಹುಡುಗರೆಲ್ಲ ಹೊಡೆದೋಗಿದೆ. ಸ್ವಲ್ಪ ನೋಡಿ, ಈ ಕಡೆ ಒಳಗೆ ತೋರಿಸಿ.
ಹಾ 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 ನೋಡಿ ಯಾವ ತರ ವ್ಯವಸ್ಥೆ ಆಗಿದೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ನೋಡಿ ಪರಿಸ್ಥಿತಿ ಯಾವ ತರ ಇದೆ ಅಂತ.
ಮಾಮೂಲಿ ದುಡ್ಡು ತಗೊಂತಾ ಇದಾರೆ, ಕಟ್ತಾ ಇದೀವಿ.
ಕಟ್ತಾ ಇದ್ದೀರಾ?
ಕಟ್ತಾ ಇದೀವಿ. ಏನು ವ್ಯವಸ್ಥೆನೂ ಸರಿ ಆಗ್ತಾ ಇಲ್ಲ.
ಸರಿ ಆಗ್ತಾ ಇಲ್ಲ. ನೋಡಿ, ಈ ತರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೇಳ.
ನಾವು ಅವರಿಗೆ 2-3 ಸತಿ ನಾವು ಹೋಗಿ ಇಲ್ಲಿ ಅವ್ರ AC ಆಫೀಸಿಗೆ ಎಫ್ಸಿನವ್ರು ಹೋಗಿ ಫಾರಂ ಎಲ್ಲ ಭರ್ತಿ ಮಾಡಿ ಎಲ್ಲ ಕೊಟ್ಟರು. ಈ ರೀತಿ ದುರಸ್ತಿ ಇದೆ, ಇದು ಮೇಲಿಂದ ಸೀಟ್ ಎಲ್ಲ ಬೀಳ್ತಾ ಇದೆ ಅಂತ ಹೇಳಿದ್ರು. ನಾವು ಯಾವ ಮಾತನ್ನು ಅವ್ರ ಗಮನಕ್ಕೆ ತಗೊಂಡಿಲ್ಲ ಇನ್ನೂವರೆಗೂ. ಬರೇ ಬರ್ತಾರೆ, ಆಶ್ವಾಸನೆ ನೀಡ್ತಾರೆ, ಹೋಗ್ತಾರೆ ಅಷ್ಟೇ. ಇಲ್ಲಿ ಈ ರೀತಿ ಪಬ್ಲಿಕ್ ಬರ್ಬೇಕಂತ ಹೇಳಿದ್ರೆ ಈ ರೀತಿ ಇಕ್ಕಟ್ಟಲ್ಲಿ ನಾವು ಯಾವ ರೀತಿ ಮಾಡ್ಬೇಕಂತ ಹೇಳಿ ನೀವೇ ಹೇಳಿ. ಒಂದು ಸ್ವಚ್ಛತೆ ಇಲ್ಲ, ಏನಿಲ್ಲ.